ನಮಸ್ಕಾರ ಎಲ್ಲರಿಗೂ, ಸಿರಿಷಾ ಚಾನಲ್ಗೆ. ಮಹಿಳೆಯರಿಗೆ ಎರಡು ಎಕರೆ ಜಮೀನು ಖರೀ ಖರೀದಿಸಲು ಹನ್ನೆರಡು ಪಾಯಿಂಟ್ ಐದು ಲಕ್ಷ ರು ಉಚಿತ. ಅರ್ಹತೆ, ದಾಖಲೆಗಳು ಮತ್ತು ಅರ್ಜಿ ಸಲ್ಲಿಸುವುದು ಹೇಗೆ ಅಂಥೇಳಿ ಈ ವಿಡಿಯೋದಲ್ಲಿ ನೋಡೋಣ. ಯಾರ್ಯಾರು ಇದಕ್ಕೆ ಅರ್ಹರು, ಯಾರ್ಯಾರು ಅರ್ಜಿ ಹೇಗೆ ಸಲ್ಲಿಸಬೇಕು ಅಂಥೇಳಿ ವಿವರವಾಗಿ ನೋಡೋಣ. ಭೂ ಒಡೆತನದ ಯೋಜನೆ ಸಮಾಜ ಕಲ್ಯಾಣ ಇಲಾಖೆ. ಇದ್ರ ಯೋಜನೆ ಹೆಸರು ಭೂ ಒಡೆತನದ ಯೋಜನೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಯೋಜನೆ ಜಾರಿಗೆ ತಂದಿದೆ. ಸರ್ಕಾರದಿಂದ ಮಹಿಳೆಯರಿಗೆ ಕೃಷಿ ಭೂಮಿ ಖರೀದಿ ಮಾಡಲು ನೋಂದಣಿ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಎರಡು ಎಕರೆವರೆಗೂ ಜಮೀನು ಖರೀದಿಸಿ ಕೊಡಲಾಗುತ್ತದೆ. ಹತ್ತು ಲಕ್ಷದಿಂದ ಹತ್ತು ಲಕ್ಷದಿಂದ ಹಿಡಿದು ಹನ್ನೆರಡು ಪಾಯಿಂಟ್ ಐದು ಲಕ್ಷದವರೆಗೂ ಧನ ಸಹಾಯ ಮಾಡುತ್ತೆ, ಸರ್ಕಾರದಿಂದ ಧನ ಸಹಾಯ ಮಾಡುತ್ತೆ. ಆಸಕ್ತಿ ಇದ್ದವರು ಅಪ್ಲೈ ಮಾಡಿ ಜಮೀನನ್ನು ಖರೀದಿ ಮಾಡ್ಬೋದು. ಹಾಗೆ ಭೂ ಒಡೆತನದ ಯೋಜನೆ ಸಾಲ ಮತ್ತು ಸಬ್ಸಿಡಿ, ಐವತ್ತು ಪರ್ಸೆಂಟ್ ಸಾಲ, ಐವತ್ತು ಪರ್ಸೆಂಟ್ ಸಬ್ಸಿಡಿ. ಅಂದರೆ ಒಂದು ಜಮೀನಿನ ಬೆಲೆ, ಒಂದು ಜಮೀನಿನ ಮೇಲೆ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ಜಮೀನು ಖರೀದಿ ಮಾಡಿದರೆ ಹತ್ತು ಲಕ್ಷ ಸಾಲ ಮತ್ತು ಹತ್ತು ಲಕ್ಷ ಸಹಾಯಧನ. ಅಂದರೆ ಇಪ್ಪತ್ತು ಲಕ್ಷದ ಒಂದು ಜಮೀನು ಖರೀದಿ ಮಾಡಿದರೆ ಹತ್ತು ಲಕ್ಷ ನೀವು ಸಾಲಾಗಿ ತೊಗೊತೀರಿ, ಇನ್ನು ಹತ್ತು ಲಕ್ಷ ಸರ್ಕಾರ ನಿಮಗೆ ಸಬ್ಸಿಡಿ ರೂಪದಲ್ಲಿ ಕೊಡುತ್ತೆ. ಜಮೀನಿನ ಬೆಲೆ ಇಪ್ಪತ್ತೈದು ಲಕ್ಷ ಇದ್ದರೆ ಆವಾಗ ಹನ್ನೆರಡು ಪಾಯಿಂಟ್ ಐದು ಲಕ್ಷ ಸಾಲ ಆಗುತ್ತೆ, ಇನ್ನು ಹನ್ನೆರಡು ಪಾಯಿಂಟ್ ಐದು ಲಕ್ಷ ಸಹಾಯಧನ ಆಗುತ್ತೆ. ಆ ಸಾಲಕ್ಕೆ ಶೇಕಡ ಆರು ಪರ್ಸೆಂಟ್ ಬಡ್ಡಿ ದರವನ್ನು ಗೌರ್ಮೆಂಟ್ ವಿಧಿಸುತ್ತೆ. ಅರ್ಹತೆಗಳೇನಪ್ಪ ಅಂದರೆ ಪರಿಶಿಷ್ಟ ಜಾತಿಯನ್ನಾಗಿರಬೇಕು, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಮಹಿಳಾ ಕೃಷಿ ಕಾರ್ಮಿಕರಾಗಿರಬೇಕು, ಕೃಷಿ ಭೂಮಿ ಇರಬಾರ್ದು. ಅರ್ಜಿ ಸಲ್ಲಿಸುವವರು ಅಥವಾ ಕುಟುಂಬದ ಅವ್ರು ಅರ್ಜಿ ಮಾ ಹಾಕಿರೋರಾಗಿರ್ಬೋದು ಅಥವಾ ಕುಟುಂಬದಾಗ ಯಾರಾಗಿರ್ಬೋದು, ಸರ್ಕಾರಿ ಅಥವಾ ಅರೆ ಸರ್ಕಾರಿ ಕೆಲಸದಲ್ಲಿ ಅವರು ಇರಬಾರ್ದು. ಕಂಡೀಷನ್ ಏನಪ್ಪ ಅಂದ್ರೆ ಸಾಲ ಮತ್ತು ಸಹಾಯಧನ ಮಂಜೂರಾದ ನಂತರ ಅನರ್ಹ ಅಂತ ಗೊತ್ತಾದರೆ ಯಾವುದೇ ಹಂತದಲ್ಲಿ ರದ್ದು ಮಾಡ್ಬೋದು. ಅಂದರೆ ಅರ್ಹತೆ ಇಲ್ಲದೇ ಇದ್ದರೂ ಕೂಡ ಅದಕ್ಕೆ ಅಪ್ಲೈ ಮಾಡಿ ಅಕಸ್ಮಾತ್ ಸ್ಯಾಂಕ್ಷನ್ ಆಯಿತು ಅಂತ ಅಂದರೆ, ಅಕಸ್ಮಾತ್ ಗೊತ್ತಾಯ್ತು ಅಂದರೆ ಅದು ಯಾವ ಟೈಮ್ನಾಗಾದರೂ ಅದೇನು ಮಾಡ್ಬೋದು, ಅದನ್ನು ರದ್ದು ಮಾಡ್ಬೋದು. ಓಕೆ, ಏನೇನು ದಾಖಲಾತಿಗಳು ಬೇಕು ಅಂತ ನೋಡೋಣ. ಭಾವಚಿತ್ರ, ಕೃಷಿ ಕಾರ್ಮಿಕರ ದೃಢೀಕರಣ ಪತ್ರ, ಆಧಾರ್ ಕಾರ್ಡ್, ಜಾತಿ ಪತ್ರ ಮತ್ತು ಆಧಾರ್ ಪತ್ರ, I D ಸಂಖ್ಯೆ ಹೊಂದಿರಬೇಕು. ಆ ದಾಖಲಾತಿ ಒಳಗೆ ಇಷ್ಟು ದಾಖಲೆ ದಾಖಲಾತಿಗಳನ್ನು ಹೊಂದಿಸ್ಕೊಂಡು ನೀವು ಅರ್ಜಿಯನ್ನು ಹಾಕಬೇಕು. ಹಾಗಾದ್ರೆ ಎಲ್ಲಿ ಅರ್ಜಿ ಎಲ್ಲಿ ಹಾಕಬೇಕಪ್ಪ ಅಂತಂದರೆ ಸೇವಾ ಸಿಂಧು ಪೋರ್ಟಲ್ ಆನ್ಲೈನ್ ಮುಖಾಂತರ. ಅಂದರೆ ಸೇವಾ ಕೇಂದ್ರಗಳಂದರೆ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು ಮತ್ತು ಬೆಂಗಳೂರು ಒನ್, ಇವೆಲ್ಲ ಆನ್ಲೈನ್ ಸೆಂಟರ್ಗಳು ಅಂತ ಏನು ಕರಿತೀವಲ್ಲ, ಅಲ್ಲಿ ಹೋಗಿ ಈ ದಾಖಲೆಗಳ ಎಲ್ಲ ತೊಗೊಂಡು ಹೋಗಿ ಅವರಿಗೆ ಹೇಳಿದರೆ ಅವರು ಅಪ್ಲಿಕೇಶನನ್ನು ಹಾಕಿ ನಿಮಗೆ ಕೊಡ್ತಾರೆ. ಯಾರ್ಯಾರು ಆಸಕ್ತಿ ಇದ್ದರೆ ಹೋಗಿ ಅಪ್ಲೈ ಮಾಡಿ, ಕೃಷಿ ಜಮೀನನ್ನು ಖರೀದಿ ಮಾಡಿ. ಮತ್ತು ಯಾರಿಗೆ ಅವಶ್ಯಕತೆ ಇದೆ ಅವಶ್ಯ ಇದ್ದರಿಗೆ ಶೇರ್ ಮಾಡಿ ವಿಡಿಯೋನ, ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ವಿಡಿಯೋದ ಬಗ್ಗೆ ಲೈಕ್ ಮತ್ತು ಕಮೆಂಟನ್ನು ಕೊಡಿ. Thank you for supporting me. ತುಂಬ ಜನ ವಿಡಿಯೋಕ್ಕೆ ಕಮೆಂಟ್ ಮಾಡ್ತಿದ್ದಾರೆ, ಲೈಕ್ ಮತ್ತು ಶೇರ್ ಕೊಡ್ತಿದ್ದೀರಾ. ತುಂಬ ಧನ್ಯವಾದಗಳು ಎಲ್ಲರಿಗೂ.